ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಪ್ರಸಿದ್ಧ ವಾಘಾ ಗಡಿ ಭಾರತದ ಯಾವ ಭಾಗದಲ್ಲಿ ಇದೆ? Options: A Gujarat, B Jammu Kashmir, C Punjab, D Rajasthan. Answer is C Punjab. ಎರಡನೇ ಪ್ರಶ್ನೆ, ಭಾರತ ಪಾಕಿಸ್ತಾನದ ಗಡಿಯ ಒಟ್ಟು ಉದ್ದ ಎಷ್ಟು? ಆಪ್ಷನ್ಸ್: ಎ ಮೂರು ಸಾವಿರ ಕಿಲೋಮೀಟರ್, ಬಿ ಮೂರು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕಿಲೋಮೀಟರ್, ಸಿ ಮೂರು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್, ಡಿ ಮೂರು ಸಾವಿರದ ಮುನ್ನೂರ ನಲವತ್ತೇಳು ಕಿಲೋಮೀಟರ್. ಆನ್ಸರ್ is B ಮೂರು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಕಿಲೋಮೀಟರ್. ಮೂರನೇ ಪ್ರಶ್ನೆ, ಹಿಂದೂ ಧರ್ಮದ ಪವಿತ್ರ ಗ್ರಂಥ ಯಾವುದು? Options: A Bible, B Quran, C Bhagavad Gita, D ತ್ರಿಪಿಟಕಗಳು. Answer is C Bhagavad Gita. ನಾಲ್ಕನೇ ಪ್ರಶ್ನೆ, ಭಾರತದೊಂದಿಗೆ ಅತಿ ಹೆಚ್ಚು ಗಡಿ ಹಂಚಿಕೊಂಡಿರುವ ದೇಶ ಯಾವುದು? Options: A Pakistan, B Nepal, C Bangladesh, D China. Answer is C Bangladesh. ಐದನೇ ಪ್ರಶ್ನೆ, ಹಳದಿಘಾಟ್ ಕದನ ಎಷ್ಟರಲ್ಲಿ ನಡೆಯಿತು? ಆಪ್ಷನ್ಸ್: ಎ ಸಾವಿರದ ಐನೂರ ಎಂಬತ್ತು, ಬಿ ಸಾವಿರದ ಐನೂರ ಎಪ್ಪತ್ತಾರು, ಸಿ ಸಾವಿರದ ಐನೂರ ಮೂವತ್ತೈದು, ಡಿ ಸಾವಿರದ ಐನೂರ ಇಪ್ಪತ್ತಾರು. ಆನ್ಸರ್ is B ಸಾವಿರದ ಐನೂರ ಎಪ್ಪತ್ತಾರು. ಆರನೇ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಿಂಧು ಜಲ ಒಪ್ಪಂದ ನಡೆದ ವರ್ಷ? ಆಪ್ಷನ್ಸ್: ಸಾವಿರದ ಒಂಬೈನೂರ ಐವತ್ತೈದು, ಬಿ ಸಾವಿರದ ಒಂಬೈನೂರ ಅರವತ್ತು, ಸಿ ಸಾವಿರದ ಒಂಬೈನೂರ ಐವತ್ತು, ಡಿ ಸಾವಿರದ ಒಂಬೈನೂರ ಎಪ್ಪತ್ತೈದು. ಆನ್ಸರ್ is B ಸಾವಿರದ ಒಂಬೈನೂರ ಅರವತ್ತು. ಏಳನೇ ಪ್ರಶ್ನೆ, ವಿಶ್ವದ ನಂಬರ್ ಒನ್ ಸೇನೆ ಯಾವುದು? Options: A Bharat, B America, C China, D Russia. Answer is B America. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.